ಬೆಂಗಳೂರಿಗರ ನೆಚ್ಚಿನ ತಾಣ ಅಂದ್ರೆ Cubbon Park. ಇದೇ ಪಾರ್ಕ್ನಲ್ಲಿ ಅದೊಂದು ಆ್ಯಪ್ ಮೂಲಕ ಬ್ಲೈಂಡ್ ಡೇಟಿಂಗ್ಗೆ ಕರೆ ಕೊಟ್ಟಿದ್ರು. ಅದೇ ಆ್ಯಪ್ಗೆ ತೋಟಗಾರಿಕಾ ಇಲಾಖೆ ಶಾಕ್ ಕೊಟ್ಟಿದೆ.
Cubbon Park ಬೆಂಗಳೂರಿಗರ ನೆಚ್ಚಿನ ತಾಣ. ವಾಕಿಂಗ್, ಜಾಗಿಂಗ್, ವಾಯುವಿಹಾರಕ್ಕೆಂದು ನಿತ್ಯ ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ. ನಗರದ ಆಕ್ಸಿಜನ್ ಪಾಯಿಂಟ್ನಂತೆ ಇರುವ ಈ ಜಾಗವನ್ನ ಕಿಡಿಗೇಡಿಗಳು ಡೇಟಿಂಗ್ ಸ್ಪಾಟ್ ಮಾಡಿದ್ದಾರೆ. ಕಬ್ಬನ್ ಪಾರ್ಕ್ನಲ್ಲಿ ಬ್ಲೈಂಡ್ ಡೇಟಿಂಗ್ ಕಾರ್ಯಕ್ರಮ. Book My Show ವಿರುದ್ಧ ತೋಟಗಾರಿಕೆ ಇಲಾಖೆ ದೂರು. ಕಬ್ಬನ್ ಪಾರ್ಕ್ನಲ್ಲಿ ಪೋಲಿ ಪ್ರೇಮಿಗಳನ್ನ ಕಂಡ್ರೆ ಜನರು ಸಹಿಸುವುದಿಲ್ಲ. ಅಂಥದ್ರಲ್ಲಿ ಈಗ ಬ್ಲೈಂಡ್ ಡೇಟಿಂಗ್ ಎಂಬ ಪ್ರೋಗ್ರಾಂಗಾಗಿ ಕಬ್ಬನ್ ಪಾರ್ಕ್ ಅನ್ನ ಕಿಡಿಗೇಡಿಗಳು ಬಳಸಿಕೊಂಡಿದ್ದಾರೆ. ಬುಕ್ ಮೈ ಶೋನಲ್ಲಿ ಇದಕ್ಕೆ ಅಧಿಕೃತವಾಗಿ ಟಿಕೆಟ್ ಕೂಡ ನೀಡ್ತಿದ್ದಾರೆ. ಬ್ಲೈಂಡ್ ಡೇಟಿಂಗ್ ಅಂದ್ರೆ ಗುರುತು ಪರಿಚಯ ಇರದ ಗೆಳೆಯ ಗೆಳತಿಯರೊಡನೆ ಪ್ರೇಮ ಸಂಭಾಷಣೆ ಮೂಲಕ ಸುತ್ತಾಡುವುದು. ಇಂತಹ ಕಾರ್ಯಕ್ಕೆ Cubbon Park ಬಳಸಿಕೊಳ್ತಿದ್ದಾರೆ. ಕಬ್ಬನ್ ಪಾರ್ಕ್ನಲ್ಲಿ 3 ವಿಭಿನ್ನ ಡೇಟಿಂಗ್ಗೆ ಆಹ್ವಾನ ನೀಡಿದ್ದಾರೆ. ಇದನ್ನ ಕಂಡು ತೋಟಗಾರಿಕೆ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ.
ನೋಡಿ ಚೆಕ್ ಮಾಡಿದಾಗ Book My Show ಅಲ್ಲಿ ಅದನ್ನು ರಿಜಿಸ್ಟರ್ ಮಾಡ್ತಾಯಿದ್ದಾರೆ. ಯಾರಿಗೂ ಇನ್ಫಾರ್ಮೇಷನ್ ಇಲ್ಲದೆ ಅಥವಾ ಈ ಥರದ ಆ್ಯಕ್ಟಿವಿಟೀಸ್ ಏನು ಮಾಡ್ತಾಯಿದ್ದಾರೋ ಪರ್ಮಿಷನ್ ತಗೊಳ್ಳದೆ ಅವರವರೇ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಸೊ ನಾನು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀನಿ. ನಮ್ಮ Cubbon Park ಪೊಲೀಸ್ ಸ್ಟೇಷನ್ಗೂ ಮಾಡಿದ್ವಿ, ಮತ್ತು ಸೈಬರ್ ಕ್ರೈಮ್ ಇದಕ್ಕೂ ಕಂಪ್ಲೇಂಟ್ ಮಾಡಿ ಇವನ್ ACP ಅವ್ರಿಗೂ ಮಾತಾಡಿದ್ದೀನಿ.
ಇಲಾಖೆಯ ಅನುಮತಿ ಇಲ್ಲದೆ ಅದರಲ್ಲೂ ಡೇಟಿಂಗ್ಗೆ Cubbon Park ಬಳಸಿಕೊಳ್ತಿದ್ದಾರೆ. Book My Show ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಬ್ಲೈಂಡ್ ಡೇಟಿಂಗ್ ವಿವರ ನೀಡಿದೆ. ಆಗಸ್ಟ್ 2ರಿಂದ ಆಗಸ್ಟ್ 31ರ ತನಕ ಬ್ಲೈಂಡ್ ಡೇಟಿಂಗ್ ನಡೆಯಲಿದೆ. ಯುವತಿಯರಿಗೆ 199 ರೂಪಾಯಿಗಳ ಪ್ರವೇಶ ಶುಲ್ಕ, ಪುರುಷರಿಗೆ 999 ಹಾಗೂ 1499 ದರ ನಿಗದಿ ಮಾಡಿದೆ. ಇದೀಗ ಖಾಸಗಿ ಡೇಟಿಂಗ್ ಮ್ಯಾನೇಜ್ಮೆಂಟ್ ಹಾಗೂ Book My Show ವಿರುದ್ಧ ತೋಟಗಾರಿಕೆ ಇಲಾಖೆ ಕೇಸ್ ದಾಖಲಿಸಿದೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.